ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾದಂತಹ ಹರೀಶ್ ಪೂಂಜಾರವರು ಇತ್ತೀಚಿನ ದಿವಸಗಳಲ್ಲಿ, ಇತ್ತೀಚೆಗೆ ಅಂತಲ್ಲ, ಕಳೆದ ಆರು ವರ್ಷಗಳಿಂದ ಅವರು ಬೆಳ್ತಂಗಡಿಯ ಶಾಸಕರಾಗಿದ್ದಾರೆ. ಕಳೆದ ಆರು ವರ್ಷಗಳಿಂದ ಅವರು ನಡೆಸ್ತಾ ಇರತಕ್ಕಂತಹ ವರ್ತನೆಗಳು, ಅವರ ಹೇಳಿಕೆಗಳು, ಅವರ ಒಂದು ಗೂಂಡಾ ಸಂಸ್ಕೃತಿಯ ವರ್ತನೆಗಳು ಪದೇ ಪದೇ ಅದು ರಿಪೀಟ್ ಆಗ್ತಾ ಇದೆ. ಒಬ್ಬ ಶಾಸಕನಾಗಿದ್ದುಕೊಂಡು ಯಾವ ರೀತಿ ಇರಬಾರ್ದು ಅಂತ ಹೇಳುವುದಕ್ಕೆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಒಂದು ಉದಾಹರಣೆಯಾಗಿದ್ದಾರೆ. ಈ ಅವಧಿಯಲ್ಲಿಯೂ ಇದರ ಹಿಂದಿನ ಅವಧಿಯಲ್ಲಿಯೂ ಕೂಡ ಇದೇ ರೀತಿಯಾದಂಥ ಘಟನೆ ಬೆಳ್ತಂಗಡಿ ಶಾಸಕರಾದಂಥ ಹರೀಶ್ ಪೂಂಜಾರಿಂದ ಆಗಿದೆ. ಯಾರಾದರೂ ಆರೋಪಿಗಳನ್ನು, ಕೊಲೆ ಆರೋಪಿಗಳನ್ನು ಅಥವಾ ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲಿ ತೊಡಗಿರುವಂತಹ ಆರೋಪಿಗಳನ್ನು ಪೊಲೀಸರು ಬಂಧಿಸುವಾಗ ಠಾಣೆಗೆ ಹೋಗುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕಿಕೊಂಡು ಅವರನ್ನು ಬಿಡಿಸಿಕೊಂಡು ಹೋಗುವಂಥದ್ದು, ಆಮೇಲೆ ದ್ವೇಷದ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಂಥದ್ದು ರಿಪೀಟ್ ಆಗ್ತಾ ಇದೆ. ಈ ಹತ್ತೊಂಬತ್ತನೇ ತಾರೀಕಿನಲ್ಲಿ ಕೂಡ ಇದೇ ಪುನರಾವರ್ತನೆ ಆಗ್ತಾ ಇದ್ದದ್ದು. ಇಲ್ಲಿನ ಸುಮಾರು ಎರಡು ಲಕ್ಷ ಚಿಲ್ಲರೆ ಕ್ಷೇತ್ರದ ಮತದಾರರಿಗೆ ಪ್ರತಿನಿಧಿಯಾದಂತಹ ಒಬ್ಬ ವ್ಯಕ್ತಿ ಒಂದು ಗೂಂಡಾಗಳ ರೀತಿಯಲ್ಲಿ ಒಂದು ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಸ್ಟೇಷನ್ಗೆ ಹೋಗಿ ದಾಂಧಲೆ ಮಾಡಿದಂಥದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು, ಮರುದಿವಸ ಸೆಕ್ಷನ್ ಹಾಕುವಾಗ ಅದನ್ನು ಉಲ್ಲಂಘಿಸಿಕೊಂಡು ಬೆಳ್ತಂಗಡಿಯಲ್ಲಿ ಅವರು ಪ್ರತಿಭಟನೆ, ಅಕ್ರಮ ಕೂಟ ಕಟ್ಟಿಕೊಂಡು ಪ್ರತಿಭಟನೆ ಮಾಡ್ತಾರೆ. ಪೊಲೀಸ್ ಠಾಣೆ ಪೊಲೀಸರಿಗೆ ಪೊಲೀಸ್ ಠಾಣೆಗೆ ನಾವು ಬೆಂಕಿ ಹಚ್ಚುತ್ತೇವೆ ಅಂತ ಹೇಳ್ತಾರೆ. ಅದು ಕೂಡ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದಂತಹ ರೀತಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತೇವೆ. ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಎರಡು ಮೂರು ವರ್ಷಗಳ ಹಿಂದೆ ಕೆ ಜೆ ಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗಲಭೆ ಆಗ್ತದೆ. ಆ ಗಲಭೆಯಲ್ಲಿ ಯಾರೋ ಕಿಟಿಗೇಡಿಗಳು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುತ್ತಾರೆ. ಆ ಬೆಂಕಿ ಹಚ್ಚಿದಂತಹ ಆ ಒಂದು ಆರೋಪದಲ್ಲಿ ಹಲವಾರು ಅಮಾಯಕರನ್ನು ಕೂಡ ಬಂಧಿಸ್ತಾರೆ. ಇದು ಹಲವಾರು ಸಂಘ ಸಂಸ್ಥೆಗಳು, ಹಲವಾರು ರಾಜಕೀಯ ಪಕ್ಷಗಳು, ಸತ್ಯಶೋಧನಾ ಸಮಿತಿಗಳು ಕೊಟ್ಟಂತಹ ವರದಿಗಳು ಕೂಡ ಇದನ್ನು ಉಲ್ಲೇಖಿಸಿ ಹೇಳಿದೆ, ಇಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗ್ತಾ ಇದೆ ಅಂತ. ಅಲ್ಲಿ ಬಿ ಜೆ ಪಿಯವರು ಅವತ್ತು ಆರೋಪ ಮಾಡಿದಂತಹದ್ದು ಇನ್ನು ಅಲ್ಪಸಂಖ್ಯಾತ ಮುಸಲ್ಮಾನರ ಮೇಲೆ ಆರೋಪ ಮಾಡಿದ್ರು. ಆ ಬಿ ಜೆ ಪಿ ಸರ್ಕಾರ ಹಲವಾರು ಮುಸಲ್ಮಾನ ಆರೋಪಿಗಳನ್ನು, ಮುಸಲ್ಮಾನ ಯುವಕರನ್ನು ಆರೋಪಿಗಳನ್ನಾಗಿ ಬಂಧಿಸಿದ್ರು. ಆದರೆ ಇವತ್ತು ಪೂಂಜಾ ಹೇಳ್ತಾರೆ, ನಾವು ಯಾವ ರೀತಿಯಲ್ಲಿ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಗೆ ಬೆಂಕಿ ಹಚ್ಚಿದ್ದೇವಾ, ಅದೇ ರೀತಿಯಲ್ಲಿ ಬೆಳ್ತಂಗಡಿ ಠಾಣೆಗೂ ಕೂಡ ಬೆಂಕಿ ಹಚ್ತೇವೆ ಅಂತ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂತಹ ಒಂದು ಪ್ರಚೋದನಕಾರಿ ಮಾತನ್ನು ಹೇಳುವಂಥದ್ದು ಅದು ದೊಡ್ಡ ತಪ್ಪು. ಅಂದರೆ ಮೊದಲನೇದಾಗಿ ನಾವು ಹೇಳುವುದೇನು ಅಂತ ಹೇಳಿದರೆ, ಈಗಾಗಲೇ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಆದಂತಹ ಘಟ್ ಘಟನೆಯ ಬಗ್ಗೆ ಬಹಳ ಅನುಮಾನಗಳಿದೆ. ಈಗ ಸದಾ ಈಗ ಈ ಪೂಂಜಾರವರ ಈ ಹೇಳಿಕೆಯಿಂದ ಇದೀಗ ಸಾಬೀತಾಗಿದೆ, ಇದು ಬಿ ಜೆ ಪಿ ಮತ್ತು ಸಂಘ ಪರಿವಾರ ಪ್ರಾಯೋಜಿತವಾದಂಥ ಗಲಭೆ. ಇವರೇ ಇವರೇ ಇದರ ಹಿನ್ನೆಲೆಯಲ್ಲಿ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದಂಥದ್ದು. ಆದ ಕಾರಣ ಇದರಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗಿದೆ. ಈ ಘಟನೆಯನ್ನು ಒಂದು ಮರುತನಿಖೆ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಒಬ್ಬ ರೌಡಿ ಶೀಟರ್ ಅಕ್ರಮ ವ್ಯವಹಾರ, ಅದು ಕೂಡ ಸ್ಫೋಟಕಗಳನ್ನು ಹೊಂದಿರುವಂತಹ ಅಕ್ರಮ ವ್ಯವಹಾರ, ಸ್ಫೋಟಕಗಳನ್ನು ಹೊಂದಿರುವಂಥದ್ದೇ ದೊಡ್ಡ ತಪ್ಪು, ಅದನ್ನು ದಾಸ್ತಾನಿರಿಸುವಂಥದ್ದೇ ದೊಡ್ಡ ತಪ್ಪು. ಆದರೆ ಅಂತಹ ಒಂದು ಅಕ್ರಮ ವ್ಯವಹಾರ ಮಾಡುವವನನ್ನು ತಹಸೀಲ್ದಾರ್ ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡುವಾಗ ಅವರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಬರುವಾಗ ಅವರನ್ನು ಬಿಡಿಸಲಿಕ್ಕೆ ಪೊಲೀಸ್ ಠಾಣೆಗೆ ಬಂದು ಇವರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರದಲ್ಲಿ ಈ ಪೂಂಜಾರವರ ದೊಡ್ಡ ಪಾಲು ಕೂಡ ಇದೆ ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಇಷ್ಟೆಲ್ಲ ಘಟನೆಗಳು ಇಲ್ಲಿ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯರುಗಳು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮಾಜಿ ಅಭ್ಯರ್ಥಿ, ಕಳೆದ ಚುನಾವಣೆಯ ಅಭ್ಯರ್ಥಿ ಇಲ್ಲಿ ಒಂದು ಗೊಂದಲದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಪತ್ರಿಕೆಗಳಲ್ಲಿ ಅದೇ ರೀತಿ ಮಾ ಪತ್ರಿಕಾಗೋಷ್ಠಿಯಲ್ಲಿ ಅವರೊಂದು ಬ್ಯಾಲೆನ್ಸಿಂಗ್ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ನಾನು ಕೇಳುವಂಥದ್ದು, ಸರ್ಕಾರ ನಿಮ್ಮ ಕೈಯಲ್ಲಿದೆ. ಒಬ್ಬ ಶಾಸಕ ಈ ರೀತಿಯಾಗಿ ಈ ರೀತಿಯಾಗಿ ಸಮಾಜಘಾತುಕ ಕೃತ್ಯಗಳಲ್ಲಿ ತೊಡಗಿರುವಾಗ ಅಥವಾ ಈ ರೀತಿಯಾದಂಥ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುವಾಗ, ಈ ರೀತಿಯಾಗಿ ಸಮಾಜದಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡುವಾಗ ಯಾಕಾಗಿ ಈ ಒಂದು ಶಾಸಕರನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? ಇವರ ಮೇಲೆ ಹಲವಾರು ಎರಡು ಎಫ್ ಐ ಆರ್ಗಳು ದಾಖಲಾಗಿದೆ. ಅದರಲ್ಲಿ ಜಾಮೀನು ರಹಿತವಾದಂಥ ತ್ರೀ ಫೈವ್ ತ್ರೀ ಮುನ್ನೂರ ಐವತ್ಮೂರು ಸೆಕ್ಷನ್ ಇದೆ, ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡ ಅಡ್ಡಿಪಡಿಸುವಂಥ ಸೆಕ್ಷನ್. ಇಂತಹ ಸೆಕ್ಷನ್ಗಳನ್ನು ಹಾಕಿಕೊಂಡು ಅವರನ್ನು ಯಾಕೆ ಸ್ಟೇಷನ್ನಲ್ಲಿ ಜಾಮೀನು ಕೊಡ್ತಾ ಇದೆ ಅಂತ ಹೇಳುವಂಥ ಒಂದು ಪ್ರಶ್ನೆಯನ್ನು ನಾವು ಸರ್ಕಾರದ ಮುಂದೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಸಲ್ಮಾನರ ಮೇಲೆ ಯಾವುದಾದರೂ ಪ್ರತಿಭಟನೆಗಳಾಗುವಾಗ, ಎನ್ ಆರ್ ಸಿ ಅಂತಹ ಪ್ರತಿಭಟನೆಗಳು mangaluru ಇನಲ್ಲಿ ಆಗುವಾಗ ಅಮಾಯಕ ಮುಸಲ್ಮಾನರ ಮೇಲೆ ಗೋಲಿಬಾರ್ ಮಾಡಲಿಕ್ಕೆ, ಗುಂಡು ಹಾರಿಸಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಆದೇಶ ಸಿಗ್ತದೆ ಅಂತ ಆದರೆ, ಇಲ್ಲಿ ಕೆಲವು ಪೊಲೀಸ್ ಠಾಣೆ ಎದುರಿನಲ್ಲಿ ಮುಸಲ್ಮಾನರ ಮೇಲೆ ಅಕ್ರಮವಾಗಿ ಬಂಧನ ಆಗಿದೆ ಅಥವಾ ಮುಸ್ಲಿಂ ಯುವಕರ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾಗಿದೆ ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡುವಾಗ ಅವರ ತಲೆಬುರುಡೆ ಒಡೆದು ಹೋಗುವಂಥ ರೀತಿಯಲ್ಲಿ, ರಕ್ತ ಬರುವಂಥ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಲಾಠಿ ಎತ್ತಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ ಇಲ್ಲಿ ಈ ಹರೀಶ್ ಪೂಂಜಾನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ?